Thrusday morning ನಿನ್ನೆ ದೋಸೆ ಮಾಡಿದ್ದೆ, ಆದರೆ ಅಷ್ಟಾಗಿ ಹೆಚ್ಚಾಗಿ ಯಾರೂ ತಿಂದಿರಲಿಲ್ಲ. ಇನ್ನು ಹಿಟ್ಟೆಲ್ಲ ಹಂಗೆ ಉಳಿದ್ಬಿಟ್ಟಿತ್ತು. ಹಾಗಾಗಿ ಪಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತರಕಾರಿನ ಒಗ್ಗರಣೆಗೆ ಹಾಕ್ಬಿಟ್ಟು ಪಡ್ಡನ್ನ ಮಾಡಿಕೊಟ್ಟೆ. ನನ್ನ ಹಸ್ಬೆಂಡ್ ದೋಸೆ ತಿನ್ನೋಕೆ ಇಷ್ಟಪಡಲ್ಲ, ಪಡ್ಡಾದರೆ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು ಇನ್ನು ತಿಂಡಿ ಎಲ್ಲ ತಿನ್ಕೊಂಡು, ಇನ್ನು ಇವತ್ತು ಬೆಂಗಳೂರಲ್ಲಿ ಯಾಕೋ ಮಳೆ ತುಂಬಾ ಬರ್ತಾಯಿತ್ತು. ಹಾಗೆ ಇವತ್ತು ಮನೇಲಿ ಒಂದು ಮೂರು ನಾಲ್ಕು ಜನ ಗೆಸ್ಟ್ ಬರ್ತಾರೆ ಅಂತ ಹೇಳಿದರು. ಹಾಗಾಗಿ ಮಧ್ಯಾಹ್ನಕ್ಕೂ ಅಡುಗೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ ಪಲಾವ್ ಜೊತೆ ಸ್ವೀಟ್ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಕೇಸರಿ ಭಾತ್ನ ಮಾಡ್ತಾ ಇದ್ದೆ.
ಒಂದು
ಬಾಣಲಿನ ಬಿಸಿಗಿಟ್ಕೊಂಡು ಒಂದು ಅರ್ಧ ಕಪ್ಪಷ್ಟು ತುಪ್ಪನ ಸೇರಿಸ್ಬಿಟ್ಟು ಗೋಡಂಬಿ ಮತ್ತು ದ್ರಾಕ್ಷಿ ಎರಡನ್ನೂ ಹುರಿದಿಟ್ಟಿಟ್ಕೊಂಡು ಒಂದು ಕಪ್ ಆಗುವಷ್ಟು ಬಾಂಬೆ ರವೆನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು.
ಕಪ್ಪಷ್ಟು
ರವೆಗೆ ಒಂದು ಮೂರು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಇನ್ನು ಈ ಕಡೆ ವೆಜಿಟೇಬಲ್ ಪಲಾವು ಸಹ ಚೆನ್ನಾಗಿ ಬೆಂದಿದೆ, ಇವಾಗ ಚೆನ್ನಾಗಿ ಕಾದಿದೆ.
ನೀರು.
ಇದಕ್ಕೆ ಸ್ವಲ್ಪ ಸ್ವಲ್ಪನೇ ರವೆ ಸೇರಿಸ್ಬಿಟ್ಟು ಈ ಥರ ನೀಟಾಗಿ ಕಲ್ಸ್ಕೋಬೇಕು. ಕೈ ಬಿಡ್ತೇನೆ ಸಣ್ಣ ಉರಿ ಇಟ್ಕೊಂಡು. ಇನ್ನು ಒಂದೂವರೆ ಕಪ್ಪಷ್ಟು ಸಕ್ಕರೆನ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಂಡಾದ್ಮೇಲೆ ಕೇಸರಿ ನೀರು ಹಾಗೆ ಗೋಡಂಬಿ ದ್ರಾಕ್ಷಿ ಹುರಿದಿಟ್ಕೊಂಡಿರೋದು, ಕೊನೆಗೆ ಏಲಕ್ಕಿ ಪುಡಿನ ಹಾಕ್ಬಿಟ್ರೆ ತುಂಬಾ ಸಾಫ್ಟಾಗಿರೋವಂಥ ಕೇಸರಿ ಭಾತ್ ರೆಡಿ ಆಗಿಬಿಡುತ್ತೆ.